Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ನನಗೆ ವಿದ್ಯಾಭ್ಯಾಸ ಮಾಡಿಸಿರ್ತಕ್ಕಂಥ ನನ್ನ ಆದರ್ಶ ಗುರುಗಳ ಬಗ್ಗೆ ನನ್ನೆರಡು ಮಾತುಗಳನ್ನು ಈ ಸಂಚಿಕೆಯ ಮುಖಾಂತರ ನಾನು ಹಂಚಿಕೊಳ್ಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ನನ್ನ ಊರು ಈಗಿನ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಸೊಪ್ಪಡ್ಲು ಅನ್ನುವಂಥ ಗ್ರಾಮ. ಆ ಒಂದು ಗ್ರಾಮದಲ್ಲಿ ನಾನು ಓದಿರ್ತಕ್ಕಂಥ ಪ್ರಾಥಮಿಕ ಶಾಲೆಯಲ್ಲಿ ಇನ್ನೂ ಹಲವಾರು ಜನರು ಇನ್ನೂ ನಮ್ಮ ನಡುವೆ ಇದ್ದಾರೆ ಶಿಕ್ಷಕರು. ಈಗಲೂ ಕೂಡ ನಾನು ಆ ಶಾಲೆಗೆ ಆ ಊರಿಗೆ ಹೋದಾಗ ಶಾಲೆಗೆ ಭೇಟಿ ಕೊಟ್ಟು ನನಗೆ ಕಲಿಸಿರ್ತಕ್ಕಂಥ ಗುರುಗಳ ಒಂದು ಪಾದಸ್ಪರ್ಶ ಮಾಡಿ ನಮಸ್ಕರಿಸಿ ಬರುವುದು ನನ್ನ ವಾಡಿಕೆ. ಹೀಗಿರುವಾಗ ಅದರ ಬಗ್ಗೆಯೂ ಕೂಡ ಮುಂದಿನ ಸಂಚಿಕೆಯಲ್ಲಿ ನಾನು ಮಾತಾಡುವವನಿದ್ದೇನೆ. ಈಗ ನಾನು ನನ್ನ ಪ್ರೌಢಶಾಲೆಯ ಬಗ್ಗೆ, ಪ್ರೌಢಶಾಲೆಯಲ್ಲಿ ನಮಗೆ ವಿದ್ಯಾಭ್ಯಾಸ ಮಾಡಿಸಿರ್ತಕ್ಕಂಥ ಗುರುಗಳ ಬಗ್ಗೆ, ನನ್ನ ಸಹಪಾಠಿಗಳ ಬಗ್ಗೆ ಹಾಗೂ ಆದರ್ಶ ಶಿಕ್ಷಕರ ಬಗ್ಗೆ ನಾನು ಇವತ್ತು ನನ್ನ ಸಂಚಿಕೆಯಲ್ಲಿ ಮಾತಾಡುವವನಿದ್ದೇನೆ. ಯಾಕಂದರೆ ಗುರು ಮುನಿದರೆ, ಹರ ಮುನಿದರೆ ಗುರು ಕಾಯಬಹುದು, ಕಾಯುವನು, ಗುರು ಮುನಿದರೆ ಹರ ಕಾಯಲಾರ ಅನ್ನುವಂಥ ಒಂದು ಉಕ್ತಿಯಂತೆ ನಮಗೆ ಆದರ್ಶ ಪ್ರಾಯರಾಗಿರ್ತಕ್ಕಂಥ ಎಲ್ಲ ಗುರುಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನೆನೆಯಲಿಕ್ಕೇ ಬೇಕು. ಅವರ ಒಂದು ಆದರ್ಶವನ್ನು ನಮ್ಮ ಬಾಳಿನಲ್ಲಿ ಅಳವಡಿಸಿಕೊಂಡು ನಾವು ಬಾಳ್ತಾ ಇರೋದು ಕೂಡ ಅವರ ಒಂದು ಹಿರಿಮೆಗೆ ಕಾರಣ ಅನ್ನುವಂಥ ಭಾವನೆ ನನ್ನದು. ಹೀಗಿರುವಾಗ ಹಲವಾರು ಜನ ಶಿಕ್ಷಕರನ್ನು ನಾನು ಈಗ ನೆನಪು ಮಾಡಿಕೊಳ್ಳಿಕ್ಕೆ ಬಯಸ್ತೀನಿ. ಯಾಕಂದರೆ ನಮ್ಮ ಬಸವೇಶ್ವರ ಪ್ರೌಢಶಾಲೆಯ ಯರಗಟ್ಟಿ, ಈ ಒಂದು ಪ್ರೌಢಶಾಲೆಯಲ್ಲಿ ನಾವು ಓದಿದ್ದೇನೆ. ಅಂದ್ರೆ 8ನೇ ತರಗತಿ, 9ನೇ ತರಗತಿ ಹಾಗೂ 10ನೇ ತರಗತಿಯನ್ನು ನಾನು ಇಲ್ಲೇ ಮುಗಿಸಿದ್ದೇನೆ. ಆ ಸಮಯದಲ್ಲಿ ಇದ್ದಂಥ ನನ್ನ ಮೆಚ್ಚಿನ ಗುರುಗಳು, ನನ್ನ ಆದರ್ಶ ಗುರುಗಳು, ನನ್ನ ಪ್ರೀತಿಯ ಗುರುಗಳು, ನನಗೆ ನನ್ನ ಹೆಮ್ಮೆಯ ಗುರುಗಳು, ಅವರೆಲ್ಲರೂ ಕೂಡ ನನ್ನ ಹೆಮ್ಮೆಯ ಗುರುಗಳು. ಅವರಲ್ಲಿ ನಾನು ಇನ್ನೂ ಹಲವಾರು ಜನರನ್ನು ಕೂಡ ನಾನು ನೆನಪು ಮಾಡಿಕೊಳ್ಬೋದು. ಆದರೂ ಕೂಡ ಇಲ್ಲಿ ಕೆಲವು ಸಮಯದ ಅಭಾವದಿಂದ ಕೆಲವೇ ಜನರ ಒಂದು ಗುರುಗಳ ಒಂದು ಪರಿಚಯವನ್ನು ನಾನು ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ನಮ್ಮ ಪ್ರೌಢಶಾಲೆಯ ಹೆಮ್ಮೆಯ ಪ್ರಾಧ್ಯಾಪಕರಾಗಿದ್ದಂಥ GS Biradar ಗುರುಗಳು, GS Biradar Patil ಗುರುಗಳು, ಆಮೇಲೆ SS Hiremath ಗುರುಗಳು, PH Patil ಗುರುಗಳು, ಗುರುನಗೌಡರ ಗುರುಗಳು, ಜೂಗ್ನವ್ರ ಗುರುಗಳು, ಅಮರ್ಗಳ ಗುರುಗಳು, ಆಮೇಲೆ ದಂಡನಾಯಕರ ಗುರುಗಳು, VS Dandanaikar ಗುರುಗಳು, ಇನ್ನೂ ಹಲವಾರು ಜನರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಳಲೇಬೇಕಂತೇಳಿ ನಾನು ನನಗೆ ಆಶಾಭಾವನೆ ಇದ್ದರೂ ಕೂಡ ಸಮಯದ ಅಭಾವ, ಏನು ಮಾಡಲಿ. ಮುಂದಿನ ಸಂಚಿಕೆಗಳಲ್ಲಿ ನಾನು ಸಂಪೂರ್ಣವಾದ ನನ್ನ ಪ್ರೌಢಶಾಲೆಯ ಬಗ್ಗೆ, ನನ್ನ ಸಹಪಾಠಿಗಳ ಬಗ್ಗೆ ಹಾಗೂ ಅಲ್ಲಿ ನಮಗೆ ವಿದ್ಯಾಭ್ಯಾಸ ಮಾಡಿಸಿರ್ತಕ್ಕಂಥ ಆದರ್ಶ ಗುರುವೃಂದದ ಬಗ್ಗೆಯೂ ಕೂಡ ನಾನು ಮಾತಾಡುವವನಿದ್ದೇನೆ. ಈಗ ಇನ್ನೇನು ನಮ್ಮ ಪ್ರೌಢಶಾಲೆಯಲ್ಲಿ ನಾವು ಓದಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿಗಳ ಒಂದು ಬೃಹತ್ ಸಮಾವೇಶವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಆ ಸಮಾವೇಶದಲ್ಲಿ ನನ್ನ ಎಲ್ಲ ಹರ ಗುರುಗಳನ್ನು ನಾನು ನೆನಪು ಮಾಡ್ಕೊಳ್ತೀನಿ. ಹೀಗಿರುವಾಗ ಇವತ್ತು ನಾನು ಅಲ್ಲಿ ಓದಿರ್ತಕ್ಕಂಥ ಶಾಲೆಯ ಬಸವೇಶ್ವರ ಪ್ರೌಢಶಾಲೆಯಲ್ಲಿ ನನ್ನ ಹಳೆಯ ಸಹಪಾಠಿಗಳಾದಂಥ ಈಗಿನ ಬಸವೇಶ್ವರ ಪ್ರೌಢಶಾಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ದೇವರೆಡ್ಡಿಯವರು, ರವಿ ದೇವರೆಡ್ಡಿಯವರು, ಆಮೇಲೆ ಇನ್ನೂ ಹಲವಾರು ನನ್ನ ಸ್ನೇಹಿತರು, ಚಂದ್ರಶೇಖರ್ ಹಿರೇಮಠ ಅವರು, ಹೀಗೆ ಹಲವಾರು ನನ್ನ ಸ್ನೇಹಿತರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮೆಲುಕು ಹಾಕ್ತಾ ಇವತ್ತಿನ ಈ ಸಂಚಿಕೆಯ ಮುಖ್ಯ ಘಟ್ಟಕ್ಕೆ ನಾನು ಬರ್ತಾ ಇದ್ದೇನೆ. ಅದೇನಪ್ಪ ಅಂತಂದರೆ, ನಮಗೆ ಓದಿಸಿರ್ತಕ್ಕಂಥ, ನಮ್ಮನ್ನು ಪ್ರೋತ್ಸಾಹಿಸಿರ್ತಕ್ಕಂಥ, ನಮ್ಮ ಬೆಳವಣಿಗೆಗೆ ಕಾರಣರಾಗಿರ್ತಕ್ಕಂಥ ಗುರುಗಳನ್ನು ನಾನು ಯಾವತ್ತೂ ಕೂಡ ಮರೆಯುವುದಿಲ್ಲ. ಅವರು ಎಲ್ಲೇ ಭೇಟಿ ಆದರೂ ಕೂಡ, ಅವರು ಯಾವುದೇ ಸಮಯದಲ್ಲಿ ಭೇಟಿ ಆದರೂ ಕೂಡ ಅವರ ಪಾದ ಸ್ಪರ್ಶ ಮಾಡಿ ಅವರಿಗೆ ನಮಸ್ಕರಿಸುವ ಪರಿಪಾಠವನ್ನು ನಾನು ಈಗಲೂ ಕೂಡ ಇಟ್ಕೊಂಡಿದ್ದೇನೆ. ಯಾಕಂದರೆ ಇಂಥ ಗುರುಗಳ ಒಂದು ಕೃಪಾಶೀರ್ವಾದದಿಂದ ನಾವು ಏನೋ ಒಂದು ಸಾಧನೆಯ ಹಾದಿಯಲ್ಲಿ ಮುನ್ನಡೀತಾ ಇದ್ದೇವೆ ಅನ್ನುವಂಥ ಒಂದು ಭಾವನೆ ನನ್ನದು. ಹೀಗಿರುವಾಗ ಈಗ ನಾನು ವಿ ಎಸ್ ದಂಡನಾಯಕರ ಗುರುಗಳ ಬಗ್ಗೆ ನಾನು ಇವತ್ತು ಮಾತಾಡಲೇಬೇಕು. ಯಾಕಂದರೆ ಬೆಳಿಗ್ಗೆ ನಮ್ಮದೇ ಆದಂಥ ಒಂದು ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳ ಒಂದು ಗ್ರೂಪನ್ನು ಮಾಡ್ಕೊಂಡಿದ್ದೀವಿ. ಆ ಗ್ರೂಪ್ನಲ್ಲಿ ನಾನು ಎದ್ದ ತಕ್ಷಣ ನೋಡ್ತೀನಿ. ನೋಡಿದಾಗ ರಾಮಣ್ಣ ಚಿಕ್ಕೂರು ಅನ್ನುವಂಥ ನನ್ನ ಹಿರಿಯ ಅವರು ನನಗಿಂತಲೂ 3 ವರ್ಷ ದೊಡ್ಡವರು. ಅವರು ಒಂದು ಗ್ರೂಪ್ನಲ್ಲಿ ಒಂದು ಸಂದೇಶವನ್ನು ನೀಡಿದರು. ಇಲ್ಲ, ನಾನು ಹುಲಿಕಟ್ಟಿಗೆ ಹೋಗಿದ್ದೆ, ಅಲ್ಲಿ ದಂಡನಾಯಕರ ಗುರುಗಳಿಗೆ ಹುಷಾರಿಲ್ಲ, ಅವರು ಕಣ್ಣು ತೆರೀತಾ ಇಲ್ಲ, ಆಹಾರವನ್ನು ಸೇವಿಸ್ತಾ ಇಲ್ಲ, ಅವರ ಪರಿಸ್ಥಿತಿ ಚಿಂತಾಜನಕವಾಗಿದೆ ಅನ್ನುವಂಥ ಒಂದು ಸಂದೇಶವನ್ನು ಗ್ರೂಪ್ನಲ್ಲಿ ಹಾಕಿದಾಗ ನೋಡಿ ನನಗೆ ಕರುಳೇ ಕಿವುಚಿದಂತಾಯಿತು. ಯಾಕಂದ್ರೆ ಅಂಥ ಆ್ಯಕ್ಟಿವ್ ಇದ್ದಂಥ ನನ್ನ ವಿ ಎಸ್ ದಂಡನಾಯಕರ ಗುರುಗಳು ಅವ್ರಿಗೆ ಏನಾಗಿರ್ಬೋದು, ಎಂತಾಗಿರ್ಬೋದು, ಅವ್ರಿಗೆ ಯಾಕೆ ಈ ರೀತಿ ಚಿಕ್ಕೂರು ಸರ್ ನಮಗೆ ಮೆಸೇಜ್ ಹಾಕಿದ್ದಾರೆ ಅನ್ನುವಂಥ ಒಂದು 10-20 ನಿಮಿಷ ನಾನು ದಿಂಗು ಬಡಿದು ಕುಳಿತುಕೊಂಡೆ. ಹಾಗಿದ್ದಾಗ ತಡೀಲಿಲ್ಲ, ಮನಸ್ಸು ತಡೀಲಿಲ್ಲ. ಅವರ ದಂಡನಾಯಕರ ಗುರುಗಳ ಚಿರಂಜೀವಿಗಳಾದಂಥ ಶ್ರೀಕಾಂತ್ ಅವರಿಗೆ ನಾನು ಫೋನ್ ಮುಖಾಂತರ ಸಂಪರ್ಕ ಮಾಡಿದಾಗ, ಏನಾಗಿತ್ತು ಗುರುಗಳಿಗೆ ಸರ್ ಅಂತ ಕೇಳಿದೆ. ಆಗ ಅವರು ಹೇಳಿದರು, ಇಲ್ಲ, ಅಪ್ಪ ಅವರಿಗೆ ಪ್ಯಾರಾಲಿಸಿಸ್ ಅಟ್ಯಾಕ್ ಆಗಿತ್ತು ಸುಮಾರು 15 ದಿವಸಗಳ ಹಿಂದೆ. ಆಗಿಂದ ಅವರು ನೀರ ಆಹಾರ ಏನೂ ಸೇವಿಸ್ತಾ ಇಲ್ಲ, ಸುಮ್ಮನೆ ಸುಮ್ಮ ಗಂಜಿ ಅಷ್ಟೇ, ಅದು ನಳಿಕೆಯಲ್ಲಿ ಗಂಜಿ ಹಾಕ್ತಾ ಇದ್ದೀವಿ, ಅವರ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ ಅನ್ನುವಂಥ ಮಾತನ್ನು ಕೇಳಿದಾಗ ದುಃಖ ತಡೀಲಿಲ್ಲ, ಕೂತ್ಕೊಂಡು ಅಳಲಿಕ್ಕೆ ಪ್ರಾರಂಭ ಮಾಡಿದೆ. ಯಾಕಂದರೆ ಹಲವಾರು ನೆನಪುಗಳು ನನ್ನಲ್ಲಿ ಇವೆ.
ಯಾಕಂದರೆ ನಾನು 9ನೇ ತರಗತಿಯಲ್ಲಿ ಓದುವಾಗ ಭೂಗೋಳಶಾಸ್ತ್ರ ಹೇಳ್ತಿದ್ರು ನನ್ನ ವಿ ಎಸ್ ದಂಡನಾಯಕರ ಗುರುಗಳು. ಭೂಗೋಳ ಶಾಸ್ತ್ರ ಅನ್ನುವಂಥ ಒಂದು ಪರೀಕ್ಷೆಯಲ್ಲಿ ನಾನು 35ಕ್ಕೆ 35 ಅಂಕಗಳನ್ನು ಪಡೆದು ಇಡೀ ಶಾಲೆಗೆ, ನನ್ನ ಪ್ರೌಢಶಾಲೆಯ 9ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗಿಂತಲೂ ಹೆಚ್ಚಿನ ಅಂಕಗಳನ್ನು ಪಡೆದಿದ್ದೆ. ಆಮೇಲೆ ಅವರು ಪೇಪರ್ ಚೆಕ್ ಮಾಡಿ ಬಂದು ನಮಗೆ ನಾವು ತೆಗೆದುಕೊಂಡಂಥ ಮಾರ್ಕಸನ್ನು ಹೇಳ್ತಿರುವಾಗ ಎಲ್ಲರ ಬಗ್ಗೆಯೂ ಹೇಳಿದರು. ಕೊನೆಗೆ ನನ್ನ ಒಂದು ಪೇಪರ್ ತೆಗೆದಿಟ್ಟರು. ನನಗೆ ಏನೋ ಒಂದು ಇಲ್ಲಪ್ಪ, ನಾನು ಫೇಲಾಗಿರ್ಬೋದು ಅಂಥೇಳಿ ನಾನು ತಿಳ್ಕೊಂಡೆ. ಆಮೇಲೆ ಏ ತಲ್ಲೂರು, ಎದ್ದು ನಿಲ್ಲಪ್ಪ ನೀನು ಅಂತಂದರು. ಎದ್ದು ನಿಂತೆ. ಏನು ಮಾರಾಯ, ನಿನಗೆ 35ಕ್ಕೆ 35 ನಾನು ಕೊಟ್ಟಿದ್ದೀನಿ, ಆದರೂ ಕೂಡ ನನಗೆ 100ಕ್ಕೆ 100 ಕೊಡುವಂಥ ಅಧಿಕಾರ ಇಲ್ಲ, ಅದ್ರಾಗ ಒಂದು ಮಾರ್ಕಸ್ ಕಡಿಮೆ ಮಾಡ್ತೀನಿ ನಾನು ಅಂಥೇಳಿ 34 ಮಾರ್ಕಸ್ಗಳನ್ನು ನನಗೆ ನೀಡಿದರು. ಎಷ್ಟು ಪ್ರೋತ್ಸಾಹ ನೀಡ್ತಿದ್ರಂದರೆ ನಮ್ಮ ಗುರುಗಳೆಲ್ಲರೂ ಕೂಡ, ಅವರಲ್ಲಿ ದಂಡನಾಯಕರ ಗುರುಗಳು ಕೂಡ, ಸರ್ ನೀವು ಎಷ್ಟು ಕೊಟ್ಟರು ಅಷ್ಟೇ, ನನಗೆ ನೀವು ಫೇಲ್ ಮಾಡಿದರೂ ಕೂಡ ನನಗೆ ಸಂತೋಷನೇ ಅಂತೇಳಿ ನಾನು ಆ ಸಂದರ್ಭದಲ್ಲಿ ಹೇಳಿದಾಗ, ಇಲ್ಲಪ್ಪ ನಾ ಯಾಕೆ ನಿನಗೆ ಫೇಲ್ ಮಾಡಲಿ, ನೀನು ಎಷ್ಟು ಬರೆದಿರ್ತೀಯ ಅಷ್ಟು ಮಾರ್ಕಸ್ ನಾನು ಹಾಕೋದು ನನ್ನ ಧರ್ಮ, ನಾನು ಅದನ್ನು ಮಾಡಲೇ ಮಾಡ್ತೀನಿ ಅಂತೇಳಿ ಕೇಸಿಂದ ಅವರು 35ಕ್ಕೆ 35 ಮಾರ್ಕಸ್ಗಳನ್ನು ತೆಗೆದುಕೊಂಡಿದ್ದರೂ ಕೂಡ ಅವರ ಒಂದು ಕಾರ್ಯವ್ಯಾಪ್ತಿಯಲ್ಲಿ ಬರುವುದಿಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಒಂದು ಮಾರ್ಕಸನ್ನು ಕಡಿಮೆ ಮಾಡಿ ನನಗೆ ಅವರು ಹೇಳಿದರು. 34 ತೊಗೊಂಡಿಪ್ಪ ಹಾಕಿದನಪ್ಪ ನಿನಗೆ ಅಂತ ಹೇಳಿದರು. ಆಮೇಲೆ ಯಲ್ಲಮ್ಮನ ಗುಡ್ಡದಲ್ಲಿ, ಅಂದರೆ ಸವದತ್ತಿ ತಾಲೂಕಿನ ಯಲ್ಲಮ್ಮನ ಗುಡ್ಡದಲ್ಲಿ ಚೈಲ್ಡ್ ಲೇಬರ್ ಸ್ಕೂಲ್, ಅಂದರೆ ನ್ಯಾಷನಲ್ ಚೈಲ್ಡ್ ಅಂದರೆ ಚೈಲ್ಡ್ ಲೇಬರ್ ಸ್ಕೂಲನ್ನು ನಾನು ಪ್ರಾರಂಭ ಮಾಡಿದ್ದೆ. ಆ ಸಂದರ್ಭದಲ್ಲಿ ಅಲ್ಲಿ ಹೋದಾಗ ಮತ್ತೆ ಮರಳಿ ನಾನು ಊರಿಗೆ ಬೆಳಗಾವಿಗೆ ಬರುವಾಗ ಅಲ್ಲಿ ಒಂದು ಹೋಟೆಲ್ನಲ್ಲಿ ಚಹಾ ಕುಡಿಲಿಕ್ಕೆ, ಟೀ ಕುಡಿಲಿಕ್ಕೆ ಹೋದೆ. ಅದು ಬುಧವಾರ. ಆ ಒಂದು ಸಮಯದಲ್ಲಿ ಅದೇ ಹೋಟೆಲಿಗೆ ನಮ್ಮ ವಿ ಎಸ್ ದಂಡನಾಯಕರ ಗುರುಗಳು ಬಂದು ನಾಲ್ಕೈದು ಜನ ಕೂಡಿ ಬಂದರು. ಬಂದ ತಕ್ಷಣ ಅವರು ಮೊದಲು ನಮಗೆ ಯಾವ ರೀತಿ ಅವರ ನಮ್ಮ ವಿದ್ಯಾಭ್ಯಾಸ ಮಾಡೋ ಸಮಯದಲ್ಲಿ ಯಾವ ರೀತಿ ಇದ್ದರು, ಈಗಲೂ ಕೂಡ ಅಷ್ಟೇ ಚಟುವಟಿಕೆಯಿಂದ ಅವರು ಕಂಗೊಳಿಸ್ತಾ ಇದ್ದರು. ಬಂದರು. ಬಂದ ಚಹಾ ಕುಡಿಬೇಕಂತೇಳಿ ಕುಳಿತು ಕೊಡ್ತಾ ನಾನು ನೋಡಿದೆ. ಆ ನನ್ನ ಗುರುಗಳು ಇಲ್ಲೇ ಬಂದಾರಂತಲ್ಲ, ನಾನು ಬಜ್ಜಿ ತಿಂತಾಯಿದ್ದೆ, ಮಿರ್ಚಿ ಬಜ್ಜಿ ತಿಂತಾಯಿದ್ದೆ. ನಾನು ಬಿಟ್ಟು ಓಡಿ ಹೋಗಿ ಅವರ ಪಾದ ನಮಸ್ಕಾರ ಮಾಡಿದೆ. ಆದರೆ ಅವ್ರು ನನ್ನ ಗುರ್ತ ಹಿಡೀಲಿಲ್ಲ. ಯಾಕಂದ್ರೆ ಭಾಳ ದಿವಸ ಆಗಿತ್ತಲ್ಲ, ಭಾಳ ವರ್ಷಗಳಾಗಿತ್ತು. ಯಾರ್ರೀ ನೀವು, ಯಾರೀ ನೀವು ಅಂದರೆ, ಸರ್ ನಾನು ನಿಮ್ಮ ಶಿಷ್ಯ ರೀ. ಯಾವ ಶಿಷ್ಯ? ಯರಗಟ್ಟಿ ಹೈಸ್ಕೂಲ್ದೊಳಗೆ ಕಲ್ತಿದ್ದೀವಲ್ಲ ಸರ್, ನಾನು ನಿಮ್ಮ ಶಿಷ್ಯ. ತಲ್ಲೂರ, ಓ ನನ್ನ ತಲ್ಲೂರ ಅಂತೇಳಿ ನನ್ನ ಬರ್ಸಿಳಿದು ಒಪ್ಕೊಂಡ್ರು. ಒಪ್ಕೊಂಡು ಎಲ್ಲಿದ್ರಿ, ಏನು ಮಾಡ್ತೀರಿ ಎಲ್ಲ ವಿಚಾರಣೆ ಮಾಡಿದರು. ಮಕ್ಕಳೆಷ್ಟು, ನಿಮ್ಮ ಪತ್ನಿ, ಎಲ್ಲರನ್ನು ನನ್ನ ಬಗ್ಗೆ ಎಲ್ಲವನ್ನು ಕೇಳಿದರು. ಈಗ ಎಲ್ಲಿ ಇರ್ತೀಯಪ್ಪ, ಏನು ಮಾಡ್ತೀಯ ಅಂತೆಲ್ಲ ಕೇಳಿದರು. ಅವರ ಜೊತೆಗೆ ಬಂದಂಥ ರೈತರಿಗೆ ನನ್ನ ವಿದ್ಯಾರ್ಥಿ, ನನ್ನ ವಿದ್ಯಾರ್ಥಿ ತಲ್ಲೂರು ಅಂತ ಹೇಳಿ ನನ್ನ ಅವರಿಗೆ ಪರಿಚಯ ಮಾಡಿಸಿಕೊಟ್ರು. ಹೀಗಿರುವಾಗ ಅಂಥ ಗುರುಗಳನ್ನು ನಾವು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಆಗ್ತೈತೆ ಹೇಳ್ರಿ?
ಈಗ ಅವರಿಗೆ ಸ್ವಲ್ಪ ಕಷ್ಟದ ಪರಿಸ್ಥಿತಿ. ನನ್ನ ಎಲ್ಲ ಪ್ರೌಢಶಾಲೆಯ ವಿದ್ಯಾರ್ಥಿಗಳು, ಸಹಪಾಠಿಗಳು ಎಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ವಿ ಎಸ್ ದಂಡನಾಯಕರ ಗುರುಗಳಿಗೆ ಆದಷ್ಟು ಬೇಗ ಆರಾಮಾಗಲಿ, ಮತ್ತೆ ನಮ್ಮ ನಿಮ್ಮೆಲ್ಲರ ನಡುವೆ ಅವರು ನಮ್ಮನ್ನು ಮಾತಾಡಿಸುವಂತಾಗಲಿ, ನಮಗೆ ಆಶೀರ್ವಾದ ಮಾಡುವಂತಾಗಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನೀವೆಲ್ಲರೂ ಕೂಡ ಪ್ರಾರ್ಥನೆ ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.